ಆಂಧ್ರದ ತಂಬಾಕಿನ ಗುಣಮಟ್ಟ ಹುಣಸೂರು ಹಾಗೂ ಕರ್ನಾಟಕದಲ್ಲಿಯೂ ಸಿಗುತ್ತೆ. ನಮ್ಮ ಮಂತ್ರಿಗಳು ಪ್ರತಿ ಕೆಜಿಗೆ ನಾನೂರ ಹನ್ನೊಂದು ರು ಬೆಲೆ ಕೊಡಿಸುವ ನಿಟ್ಟಿನಲ್ಲಿಯೇ ನೋಡಿಕೊಳ್ಳಬೇಕು ಎಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ತಾಲೂಕಿನ ಕಟ್ಟೆಮಳಲವಾಡಿ ಗ್ರಾಮದ ತಂಬಾಕು ಹರಾಜು ಮಾರುಕಟ್ಟೆ ಪ್ಲಾಟ್ಫಾರಂ ನಂಬರ್ ಎರಡು ಮೂರು ಹಾಗೂ ಅರವತ್ನಾಲ್ಕರಲ್ಲಿ ಹರಾಜು ಪ್ರಕ್ರಿಯೆಗೆ ಚಾಲನೆ ನೀಡಿ ಮಾತನಾಡಿದರು. ತಂಬಾಕು ಮಂಡಳಿಯ ಅಧಿಕಾರಿಗಳು ರೈತರ ಬಗ್ಗೆ ಹೆಚ್ಚು ಗಮನ ಕೊಟ್ಟು ಕೆಲಸ ಮಾಡಬೇಕು. ರೈತರಿಗೆ ಒಳ್ಳೆಯದಾದರೆ ನಾಡಿಗೆ ಶುಭ ಆಗುತ್ತೆ. ರೈತ ಸಂತೋಷವಾಗಿದ್ದರೆ ನಾವೆಲ್ಲ ಸಂತೋಷವಾಗಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ, ಹರಾಜು ಅಧೀಕ್ಷಕರಾದ ಸಿದ್ದರಾಜು, ಕ್ಷೇತ್ರಾಧಿಕಾರಿ ಹರೀಶ್, ಹರವೆ ಶ್ರೀಧರ್, ದೇವರಾಜ್ ಒಡೆಯರ್, ವಕೀಲ ಮೂರ್ತಿ, ಉಂಡವಾಡಿ ಚಂದ್ರೇಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ಇವತ್ತು ನಮ್ಮ ತಂಬಾ ತಂಬಾಕು ಹರಾಜು ಮಾರುಕಟ್ಟೆ ಕಟ್ಟೆಮರಳುವಾಡಿ, ಕಗ್ಗುಂಡಿ, ಕಂಪಲಾಪುರದಲ್ಲಿ ಮತ್ತು ಚಿಲ್ಕುಂದ ಇಷ್ಟು ಕಡೆ ಪ್ರಾರಂಭವಾಗಿದೆ. ನಮ್ಮ ಸನ್ಮಾನ್ಯ ಶಾಸಕರಾಗಿರುವಂಥ ಹರೀಶ್ ಗೌಡರು ಬಂದು ಕಟ್ಟೆಮರಳುವಾಡಿನಲ್ಲಿ ಹರಾಜು ಮಾರುಕಟ್ಟೆಯನ್ನು ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲಾ ಪಕ್ಷದ ಮುಖಂಡರು, ನಾಗರಾಜ್ ಮಲ್ಲಾಡಿಯವರು, ಚಂದ್ರೇಗೌಡರು, ಕಾಂತರಾಜ್ ಅವರು, ರಮೇಶ್ ಅವರು, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಾಜರಿದ್ದಾರೆ. ಕಳೆದ ವರ್ಷ ಇನ್ನೂರ ಎಪ್ಪತ್ತು ರೂಪಾಯಿ ಸರಾಸರಿ ಬೆಲೆ ಸಿಕ್ಕಿತ್ತು. ಆದ್ರೆ ಹಿಂದಿನ ವರ್ಷ ಇನ್ನೂರ ಹತ್ತೊಂಬತ್ತು ರೂಪಾಯಿ, ಅದ್ರ ಹಿಂದಿನ ವರ್ಷ ಇನ್ನೂರ ಹದಿನಾರು ರೂಪಾಯಿ ಸಿಕ್ಕಿತ್ತು. ಕಳೆದ ವರ್ಷ ಸಿಕ್ಕಿರುವಂತ ಸರಾಸರಿ ಬೆಲೆ ರೈತರಿಗೆ ಖುಷಿಯನ್ನು ತಂದುಕೊಟ್ಟಿದೆ. ಈ ಸರಿ ಮಳೆ ಸ್ವಲ್ಪ ಏರುಪೇರಿಂದಾಗಿ ಬ್ರೈಟ್ ಕ್ವಾಲಿಟಿಗಿಂತ ಮೀಡಿಯಮ್ಸ್ ಜಾಸ್ತಿ ಇದೆ, ಮೀಡಿಯಂ ಕ್ವಾಲಿಟಿ ಜಾಸ್ತಿ ಇದೆ. ಈ ಸರಿ ಇನ್ನೂರ ತೊಂಬತ್ತು ರೂಪಾಯಿಗೆ ಮಾರುಕಟ್ಟೆ ಪ್ರಾರಂಭ ಆಗಿದೆ. ಹರೀಶ್ ಗೌಡ್ರು ಮತ್ತು ನನ್ನ ಮನವಿ ಏನಂತಂದ್ರೆ, ಒಂದು ಬ್ರೈಟ್ ಕ್ವಾಲಿಟಿಗೆ ಮುನ್ನೂರು ಮುನ್ನೂರೈವತ್ತು ಕೊಟ್ಬಿಡಿ, ಆಮೇಲೆ ಮೀಡಿಯಮ್ಸ್ಗೆ ಡೌನ್ ಮಾಡಿ. ಇದರಿಂದ ನೀವು ರೈತರಿಗೆ ಒಳ್ಳೆ ಬೆಲೆ ಸಿಕ್ತಂಗ ಆಗಲ್ಲ. ಹಾಗಾಗಿ ಸರಾಸರಿ ಬೆಲೆ ಒಂದು ಮುನ್ನೂರು ರೂಪಾಯಿ ಆದ್ರೂ ಸಿಕ್ಕಿತು ಅಂತಂದ್ರೆ ನಮ್ಮ ರೈತರಿಗೆ ಖುಷಿ ಆಗುತ್ತೆ. ಯಾಕಂದ್ರೆ ಇದು ಬಹಳಷ್ಟು ಬೆಳೆಗಳೇನಿಲ್ಲ ಈ ಸರಿನೂ ಕೂಡ. ಕಳೆದ ವರ್ಷನೂ ಬರನೂ ಕೂಡ ಬಂದಿತ್ತು. ಈ ಸರಿನೂ ಹುಣಸೂರು, ಪಿರಿಯಾಪಟ್ಟಣ, ವಿಶೇಷವಾಗಿ ಈ ಎರಡು ತಾಲೂಕಿನ ತಂಬಾಕು ಬೆಳೆಗಾರರು ಈ ಹೊಗೆ ಸೊಪ್ಪಿನ ಮೇಲೆನೆ ಅವರು ಅವಲಂಬಿತರಾಗಿರೋದ್ರಿಂದ ನಾನು ಕಂಪನಿಯವರಲ್ಲಿ ನಾನು ಹರೀಶ್ ಗೌಡ್ರು ಮನವಿ ಮಾಡ್ಕೊಂಡಿದ್ದೆ, ಸರಾಸರಿ ಮುನ್ನೂರು ರೂಪಾಯಿ, ಮುನ್ನೂರಕ್ಕಿಂತ ಜಾಸ್ತಿ ನೀವು ಕೊಟ್ಬಿಡಿ, ನೀವು ಒಂದು ಜಾಸ್ತಿ ಒಂದು ಕಡಿಮೆ ಬೇಡ, ಲೋ ಗ್ರೇಡಿಗೂ ಮೀಡಿಯಮ್ಸ್ಗೂ ಕೂಡ ಒಳ್ಳೆ ರೇಟನ್ನು ಕೊಡಿ ಅಂತ ನಾವು ಮನವಿ ಮಾಡ್ಕೊಂಡಿದೀವಿ. ಕಮಿಷನ್ನು ಮತ್ತು ಪೆನಾಲ್ಟಿನ ಕಳೆದ ಮೂರು ವರ್ಷದಿಂದ ತೆಗ್ಸಾಕಿದ್ದೀನಿ. ಈ ಸರಿ ಇರುವಂತ ಸಂಸದರಾಗಿರುವಂತ ಯದುವೀರ್ ಅವರಲ್ಲೂ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ಇದ್ರ ಬಗ್ಗೆ ನಾನು ಆಲ್ರೆಡಿ ಎಲ್ಲಾ ಫೈಲ್ಗಳನ್ನ ಮೂವ್ಮೆಂಟ್ ಮಾಡಿ ಅನಧಿಕೃತ ಬೆಳೆಗಾರರು ಯಾರು ಕಾರ್ಡ್ದಾರರಿದ್ದಾರೆ ಅವರಿಗೆ ಲೈಸೆನ್ಸ್ ಕೊಡೋ ವ್ಯವಸ್ಥೆನೂ ಕೂಡ ನಾನು ಫೈಲನ್ನ ರೆಡಿ ಮಾಡಿಸಿಟ್ಟಿದ್ದೀನಿ. ಅದು ಮುಂದುವರಿಸಿ ನೀವು, ಇಲ್ಲ ಅಂದ್ರೂ ಕೂಡ ನನಗೆ ಹತ್ತು ವರ್ಷ ಈ ಕ್ಷೇತ್ರದ ಜನ ನನ್ನ ಕೈ ಹಿಡಿದಿದ್ದಾರೆ, ಸಾಯೋವರೆಗೂ ಅವ್ರ ಋಣ ತೀರ್ಸೋ ಕೆಲಸ ಮಾಡ್ತೀನಿ. ಹರೀಶ್ ಗೌಡ್ರಿದ್ದಾರೆ, ಕೇಂದ್ರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ಸರ್ಕಾರ ಇದೆ, ಖಂಡಿತ ರೈತರ ಪರ ಇರ್ತೀವಿ ನಾವು.
ಕಟ್ಟೆಮಳಲವಾಡಿ ತಂಬಾಕು ಹರಾಜು ಮಂಡಳಿಯಲ್ಲಿ ಈ ದಿನ ನಮ್ಮ ರೈತರು ಬೆಳೆದಿರ್ತಕ್ಕಂಥ ತಂಬಾಕು ಬೆಳೆಯನ್ನ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಈ ದಿನ ಶುಭಾರಂಭ ಮಾಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಸಂಸದರು ನಾಯಕರಾದಂಥ ಪ್ರತಾಪ್ ಸಿಂಹ ಅವರು, ಜೊತೆಗೆ ಈ ಭಾಗದ ಎಲ್ಲ ಮುಖಂಡರುಗಳು, ರೈತ ಮುಖಂಡರುಗಳು, ರೈತರು ವಿಶೇಷವಾಗಿ ಈ ದಿನ ಇಲ್ಲಿ ಹಾಜರಿದ್ದು ಇವತ್ತೇನು ಹರಾಜು ಪ್ರಕ್ರಿಯೆ ಪ್ರಾರಂಭಗೊಳ್ಳಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ತಂಬಾಕು ಮಂಡಳಿ ಅಧಿಕಾರಿಗಳು, ಜೊತೆಗೆ ಹರಾಜನ್ನ ಮಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಪ್ರೈವೇಟ್ ಕಂಪ್ನಿಗಳು, ಎಲ್ಲ ನಮ್ಮ ಪ್ರತಿನಿಧಿಗಳು ಸಹ ಇಲ್ಲಿದ್ದಾರೆ. ಈ ದಿನ ಈಗಾಗಲೇ ನಾವು ಪ್ರತಾಪ್ ಸಿಂಹ ಅವರಿಬ್ಬರು ಸಹ ಈ ಒಂದು ಪ್ರಕ್ರಿಯೆಗೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಯದುವೀರ್ ಒಡೆಯರ್ ಅವರು ಏನ್ ನವರಾತ್ರಿ ಇದೆ, ಅವರು ಬರ್ಲಿಕ್ಕೆ ಸಾಧ್ಯ ಆಗಿಲ್ಲ, ಅವರು ಸಹ ನವರಾತ್ರಿ ಕಳೆದ ನಂತರ ಬರ್ತಾರೆ. ಇವತ್ತು ಸಾಕಷ್ಟು ಕೆಲಸ ಕಾರ್ಯಗಳನ್ನ ಈ ತಂಬಾಕು ಏನು ಬೆಳೀತಕ್ಕಂಥ ರೈತರಿಗೆ ನ್ಯಾಯವನ್ನ ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಾಪ್ ಸಿಂಹ ಅವರು ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಇವತ್ತು ಕಮಿಷನ್ ನ ತೆಗೆಸ್ತಕ್ಕಂಥದ್ದು, ಪೆನಾಲ್ಟಿ ತೆಗೆಸ್ತಕ್ಕಂಥದ್ದು, ಜೊತೆಗೆ ಕಾರ್ಡನ್ನ ಕೊಡಿಸ್ತಕ್ಕಂಥ ಕೆಲಸಕ್ಕೂ ಸಹ ಚಾಲನೆ ಕೊಟ್ಟಿದ್ರು. ಬಹುಶಃ ಇವತ್ತು ಅಧಿಕಾರ ಇಲ್ಲದೇ ಇದ್ರು ಸಹ ಇವತ್ತು ನಮ್ಮ ತಂಬಾಕು ಮಂಡಳಿ ಈ ಒಂದು ಬಂದು ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೈತರೆಲ್ಲರೂ ಸಹ ಇವತ್ತು ಬಹಳ ಖುಷಿ ಪಟ್ಟಿದ್ದಾರೆ. ಇವತ್ತೇನೋ ಆಂಧ್ರದಲ್ಲಿ ಇವತ್ತೇನೋ ಹರಾಜು ಪ್ರಕ್ರಿಯೆ ಇನ್ನೇನೋ ಕೊನೆ ಹಂತದಲ್ಲಿದೆ. ಅಲ್ಲಿ ಒಳ್ಳೆಯ ಗುಣಮಟ್ಟದ ತಂಬಾಕಿಗೆ ನಾನೂರ ಹನ್ನೊಂದು ರೂಪಾಯಿ ರೇಟ್ ಸಿಕ್ಕಿದೆ. ಅದೇ ರೀತಿಯಲ್ಲಿ ನಮ್ಮ ಕಟ್ಟೆಮಳಲವಾಡಿ ಬೋರ್ಡ್ನಲ್ಲೂ ಸಹ ಇವತ್ತೇನು ಅತಿ ಹೆಚ್ಚು ರೈತರು ನಮ್ಮ ಭಾಗದಲ್ಲಿದ್ದಾರೆ. ಅತಿ ಹೆಚ್ಚು ಗುಣಮಟ್ಟವನ್ನು ಸಹ ಹೊಂದಿರತಕ್ಕಂಥ ತಂಬಾಕನ್ನ ನಮ್ಮ ಈ ಭಾಗದ ರೈತರು ಬೆಳೀತಾರೆ. ಅವ್ರಿಗೆ ಹೆಚ್ಚಿನ ಬೆಲೆ ಸಿಗ್ಬೇಕು. ಅವ್ರಿಗೆ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಾವಿರ್ಬೋದು, ಪ್ರತಾಪ್ ಸಿಂಹ ಅವ್ರು ಇರ್ಬೋದು, ಯದುವೀರ್ ಒಡೆಯವ್ರು ಇರ್ಬೋದು, ನಾವೆಲ್ಲ ಸೇರಿ ನಮ್ಮ ತಂಬಾಕು ಬೆಳೆಗಾರರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಇನ್ನೂ ಏನೇನ್ ಸಮಸ್ಯೆಗಳು ಇದಾವೆ ಅಂತಕ್ಕಂಥದ್ದು ಈಗ ನಮ್ ಗಮನಕ್ಕೆ ತಂದಿದ್ದಾರೆ. ಅದನ್ನ ಸಂಬಂಧಪಟ್ಟಂತ ಅಧಿಕಾರಿ ಅವ್ರಿಗೆ ತಿಳಿಸಿ ನಾವೆಲ್ಲರೂ ಸೇರಿ ಬಗೆಹರಿಸ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ರೈತರಿಗೆ ಉತ್ತಮವಾದಂತ ಬೆಲೆ ಸಿಗ್ಲಿ ಅಂತಕ್ಕಂಥ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ನಮ್ಮ ರೈತರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ರೈತರು ಸಂತೋಷದಿಂದ ಇದ್ದೇ ಬಹುಶಃ ಇಡೀ ನಾಡು ಸಂತೋಷವಾಗಿರುತ್ತೆ. ಇವತ್ತು ದಸರಾ ನಡೀತಾ ಇದೆ, ನವರಾತ್ರಿ ಉತ್ಸವ ಇವತ್ತು ಮೈಸೂರಿನಲ್ಲಿ ನಡೀತಾ ಇದೆ. ಇವತ್ತು ದಸರಾ ನಡೀತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲೇ ಇವತ್ತು ನಮ್ಮ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆ ತಾಯಿ ಚಾಮುಂಡೇಶ್ವರಿ ಇವತ್ತು ನಮ್ಮ ರೈತರಿಗೆ ಅತಿ ಹೆಚ್ಚು ಬೆಳೆಯಿರ್ತಕ್ಕಂಥ ಬೆಳೆಗೆ ಬೆಲೆಯನ್ನ ಕೊಡಿಸ್ತಕ್ಕಂಥದಕ್ಕೆ ಆಶೀರ್ವಾದವನ್ನ ಮಾಡ್ತಾರೆ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ನಮ್ಮನ್ನ ಕರೆದು ಈ ಒಂದು ಹರಾಜು ಪ್ರಕ್ರಿಯೆ ಚಾಲನೆ ಕೊಟ್ಟಂತ ಎಲ್ಲರಿಗೂ ವಂದನೆಗಳನ್ನ ತಿಳಿಸಿ ನಾನು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ಅನಾಧಿ ಅನಾಧಿಕೃತ ಬೆಳೆಗಳ ಬಗ್ಗೆ ಮಾಹಿತಿ.
ಈಗಾಗಲೇ ಅನಧಿಕೃತ ಬೆಳೆಗಾರರ ಮಾಹಿತಿಯನ್ನ ಪ್ರತಾಪ್ ಸಿಂಹ ಅವ್ರು ಕೊಟ್ರು ನಿಮ್ಗೆ. ಇವತ್ತಿಗಾಗಲೇ ಅವರು ಚಾಲನೆಯನ್ನ ಕಳೆದ ಬಾರಿ ಅವರು ಸಂಸದರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಚಾಲನೆ ಕೊಟ್ಟಿದ್ದಾರೆ. ನಮ್ಮ ಏನು ಕಾರ್ಡನ್ನ ಕೊಡಿಸ್ಬೇಕು ಅನಧಿಕೃತ ಬೆಳೆಗಾರರಿಗೆ ಅಧಿಕೃತಗೊಳಿಸಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಅವರು ಕಳೆದ ಬಾರಿ ಚಾಲನೆ ಏನ್ ಕೊಟ್ಟಿದ್ದಾರೆ, ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ಮನವಿಯನ್ನ ನಮ್ಮ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಸಂಸದರಂತ ಯಡು ಯದುವೀರ ಒಡೆಯರ್ ಅವ್ರಿಗೂ ಸಹ ಮನವಿಯನ್ನ ಈಗಾಗಲೇ ಪ್ರತಾಪ್ ಸಿಂಹ ಅವರು ಮಾಡಿದ್ದಾರೆ, ನಾನು ಸಹ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ಪ್ರತಾಪ್ ಸಿಂಹ ಅವರು, ನಮ್ಮ ಯದುವೀರ್ ಒಡೆಯರ್ ಅವರು, ನಾನು ಜೊತೆಗೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ನಮ್ಮ ಪ್ರತಾಪ್ ಸಿಂಹ ಅವರು ಹೇಳಿದ್ರು, ಕೇಂದ್ರ ಸರ್ಕಾರದಲ್ಲಿ ನಮ್ಮ ಕುಮಾರಣ್ಣ ಅವ್ರು ಇರ್ಬೋದು, ವಿ ಸೋಮಣ್ಣ ಸಾಹೇಬ್ ಇರ್ಬೋದು, ಎಲ್ಲರನ್ನ ಸೇರಿಸಿ ನಮ್ಮ ತಂಬಾಕು ಬೆಳೆಗಾರರಿಗೆ ಶಾಶ್ವತವಾದಂತ ಪರಿಹಾರವನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.